ಏಳುಕೋಟಿ ಮೈಲಾರಲಿಂಗೇಶ್ವರ ಸರಪಳಿ ಪವಾಡ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರದಲ್ಲಿನ ದೇವಸ್ಥಾನ ಇನ್ನು ಪಾರಂಪರಿಕವಾಗಿ ನಡೆದು ಬಂದಿರುವಂತಹ ಸರಪಳಿ ಪವಾಡ ಇದು. ಹಾಲುಮತದ ಮೂರು ಮನೆತನದವರಿಂದ ಈ ಸರಪಳಿ ಪವಾಡ ನಡೆಯುತ್ತೆ. ಗಣಾಚಾರರು ಹಾಗೂ ಸೊಪ್ಪಿನವರು ಒಟ್ಟಾಗಿ ಇಲ್ಲಿ ಭಾಗಿಯಾಗ್ತಾರೆ. ನೋಡಿ, ಬುಡಕಟ್ಟು ಸಂಸ್ಕೃತಿ ಪರಂಪರೆಯ ಅಂದ್ರೆ ಮೈಲಾರಲಿಂಗೇಶ್ವರ ದೋಣಿ, ಡಮರುಗ ಹಾಗೆ ತ್ರಿಶೂಲ, ಖಡ್ಗ, ಕಪಾಟು ಹಿಡಿದು ರುದ್ರಾಕ್ಷಿ ಧರಿಸಿದಂತಹ ಬುಡಕಟ್ಟು ಸಾಂಸ್ಕೃತಿಕ ವೀರ ಜಾತಿ ಧರ್ಮ ದಾಟಿದ ಮೈಲಾರಿಗೆ ಎಲ್ಲ ಧರ್ಮದವರು ಪ್ರೀತಿ ಮೆರವಣಿಗೆ ಹೊರಟಾಗ ಸುತ್ತಾಡುವಾಗ ಜಾನಪದ ಪರಿಕರ ಉರಿಮೆಯ ಸದ್ದಿಗೆ ಹತ್ತು ಅಡಿ ಎತ್ತರದಲ್ಲಿರುವ ಅಶ್ವರೋಹಿ ಮೈಲಾರಲಿಂಗೇಶ್ವರ ಕುಣಿದು ಕುಪ್ಪಳಿಸ್ತಾನೆ. ಇನ್ನು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರದ ಏಳು ಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ಸರಪಳಿ ಪವಾಡ ತಾಲೂಕು ತಹಶೀಲ್ದಾರ್ ಸಿದ್ದೇಶ್ ಪೂಜೆಯನ್ನು ಸಲ್ಲಿಸಿದ್ರು. ನಂತರ ಸರಪಳಿ ಪವಾಡವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದಾಗಿ ಆರಂಭ ಆಯಿತು.
ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಥರ ಇಲ್ಲಿ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ ಹೇಗೆ ಹೂವಿನಹಡಗಲಿ ತಾಲೂಕಿನ ಮೈಲಾರಿನಲ್ಲಿ ಕಾರ್ಣಿಕ ಪವಾಡ ಆಗುತ್ತೆ, ಸರಪಳಿ ಪವಾಡ, ಅದೇ ರೀತಿ ಇಲ್ಲಿಯೂ ಸಹ ಹಿರಿಯೂರು ತಾಲೂಕಿನ ಹಿರಿಯೂರು ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅನಾದಿ ಕಾಲದಿಂದಲೂ ಸಹ ಪಾರಂಪರಿಕವಾಗಿ ಸರಪಳಿ ಪವಾಡ ಒಂದು ಸದೃಶ್ಯಮಯವಾಗಿರ್ತಕ್ಕಂತಹ ಒಂದು ಪವಾಡ ಸದೃಶ್ಯವಾಗಿರ್ತಕ್ಕಂತಹ ಒಂದು ಕಾರ್ಯಕ್ರಮ ಈ ದಿನ ನಾವು ಕಣ್ತುಂಬಿಕೊಂಡಿದ್ವಿ. ಹಾಗಾಗಿ ಹಿರಿಯೂರು ಜನತೆಗೆ ಮತ್ತು ಎಲ್ಲರಿಗೂ ಸಹ ನಾಡಿನಾದ್ಯಂತ ದೇವರು ಮೈಲಾರಲಿಂಗೇಶ್ವರ ಮಳೆ ಬೆಳೆ ಕೊಟ್ಟು ಕಾಪಾಡಿ.